ಗಂಗಾವತಿ ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಬುಧವಾರದಂದು ಕೇಂದ್ರ ಸಂವಹನ ಇಲಾಖೆ ಬಳ್ಳಾರಿ ನೇತೃತ್ವದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಗಂಗಾವತಿ ಅವರ ಸಂಯುಕ್ತಾಶ್ರಯದಲ್ಲಿ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಕಾರ್ಯಕ್ರಮಗಳ ಜನಜಾಗೃತಿ ಹಾಗೂ ಯೋಜನೆಗಳ ಛಾಯಾಚಿತ್ರ ಪ್ರದರ್ಶನಕ್ಕೆ ನಗರಸಭೆ ಅಧ್ಯಕ್ಷ ಮೌಲಾಸಾಬ್, ಉಪಾಧ್ಯಕ್ಷೆ ಶ್ರೀಮತಿ ಪಾರ್ವತಮ್ಮ ದುರ್ಗೇಶ್, ಸಾಕ್ಷರತಾ ಸಂಪನ್ಮೂಲ ವ್ಯಕ್ತಿ ಟಿ ಆಂಜನೇಯ, ಸಂವಹನ ಇಲಾಖೆಯ ಅಕ್ಷತಾ ಹಾಗೂ ರಾಮಚಂದ್ರ ಸೇರಿದಂತೆ ಕಸಾಪ ಅಧ್ಯಕ್ಷ ರುದ್ರಯ್ಯ ಇತರರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷ ಮೌಲಾಸಾಬ್ ಮಾತನಾಡಿ, ಕೇಂದ್ರ ಸರ್ಕಾರ 2027ರವರೆಗೆ ಶತಮಾನೋತ್ಸವ ಆಚರಣೆಯ ಹಿನ್ನೆಲೆಯಲ್ಲಿ ಮುಂಚಿತವಾಗಿ ಕೇಂದ್ರ ಸರ್ಕಾರದ ಮಹತ್ವವಾದ ಯೋಜನೆಗಳನ್ನು ಪ್ರತಿಯೊಬ್ಬ ಜನಸಾಮಾನ್ಯರಿಗೆ ತಿಳಿ ಹೇಳುವ ಹಾಗೂ ಯೋಜನೆಗಳಿಂದ ವಂಚಿತಗೊಂಡವರಿಗೆ ಫಲಾನುಭವಿಗಳನ್ನಾಗಿಸುವ ಉದ್ದೇಶ ಹೊಂದಿದೆ. ಇದೊಂದು ಅತ್ಯಂತ ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಇಲಾಖೆಯ ಲಕ್ಷ್ಮೀಕಾಂತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು, ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ನಗರಸಭೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ಶರಣಪ್ಪ, ಗಂಗಾವತಿ.
ಮೊದಲನೇದಾಗಿ ನಮ್ಮ ಗಂಗಾವತಿಯ ಜನಪ್ರಿಯ ಶಾಸಕರಾದಂಥ ಗಾಲಿ ಜನಾರ್ದನ ಸಾಹೇಬ್ ಪರವಾಗಿ ಹಾಗೂ ನನ್ನ ಮತ್ತು ನಮ್ಮ ನಗರಸಭೆ ವತಿಯಿಂದ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಶುಭಾಶಯವನ್ನು ಕೋರುತ್ತಾ, ಈ ಕಾರ್ಯಕ್ರಮವನ್ನು ಪ್ರಚಾರ ಇಲಾಖೆಯ ವತಿಯಿಂದ ವಿವಿಧ ಕಾರ್ಯಕ್ರಮ ಇದರ ಒಳಗೆ ಯೋಜನೆಗಳು ನಡೀತವೆ. ತಾವು ಇದನ್ನು ಜನರ ಒಂದು ಮನಮುಟ್ಟುವಂತಹದ್ದು ಒಂದು ಕೆಲಸ ಆಗಬೇಕು. ವಿಕಸಿತ ಭಾರತದ ತಾವು ಕಾರ್ಯಕರ್ತರು ಮತ್ತು ಇಲಾಖೆ ವತಿಯಿಂದ ತಾವು ಆಗಮಿಸಿದಂಥವ್ರು ತಮ್ಮೆಲ್ಲರನ್ನು ಇದು ಕಾರ್ಯಕ್ರಮ ಅನುಷ್ಠಾನಗೊಳ್ಳಬೇಕು, ಅನುಷ್ಠಾನಕ್ಕೆ ಬರಬೇಕು. ಇದರಲ್ಲಿ ತಮ್ಮ ಪಾತ್ರ ಮುಖ್ಯವಾದದ್ದೇ. ಮತ್ತು ಅಂಗನವಾಡಿ ಕಾರ್ಯಕರ್ತರು ತಮ್ಮೆಲ್ಲರನ್ನು ಇದು ವಿಶೇಷವಾಗಿ ಇದು ಇರೋದೇ ಇವತ್ತಿನ ನಮ್ಮ ಮಾಧ್ಯಮದವರು ಕಾರ್ಯಕ್ರಮ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ವಾರ್ತಾ ಇಲಾಖೆ ಕಾರ್ಯಕ್ರಮ ಇದೆ. ತಾವು ಎಷ್ಟು ಜನರಿಗೂ ತಾವು ಇದು ಇಲಾಖೆಯ ಬಗ್ಗೆ ಪ್ರಚಾರ ಮಾಡ್ತೀವೋ ಅಷ್ಟೊಂದು ನಮ್ಮ ದೇಶದ ಒಂದು ಅಭಿವೃದ್ಧಿಯ ಸಲುವಾಗಿ ನಮ್ಮ ಪ್ರಧಾನಮಂತ್ರಿ, ನೆಚ್ಚಿನ ಪ್ರಧಾನಮಂತ್ರಿ ಅಂತ ಮಾಡಿದಂಥ ಒಂದು ಕಾರ್ಯನ ನಾವೆಲ್ಲರೂ ಕೊಂಡಾಡಿ ಜನರಿಗೆ ಇದೊಂದು ತಿಳಿ ಹೇಳುವಲ್ಲಿ ನಾವು ಯಶಸ್ವಿ ಆಗ್ತೀವಿ ಅಂತೇಳಿ ನನ್ನನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮನ್ನು.
ನಮ್ಮ ಕೇಂದ್ರ ಸಂವಹನ ಇಲಾಖೆ ಕೂಡ ಕೇಂದ್ರ ಪುರಸ್ಕೃತ ಯೋಜನೆಗಳ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ನಮ್ಮ ಕಲಾ ತಂಡಗಳು ಹಳ್ಳಿ ಹಳ್ಳಿಗಳಿಗೆ ತೆರಳಿ ಬೀದಿ ನಾಟಕಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಜನರಲ್ಲಿ ಸರ್ಕಾರದ ಯೋಜನೆಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಹಾಗೆ ದೂರದರ್ಶನ, ಆಕಾಶವಾಣಿ ವಾಹಿನಿಗಳು ಕೂಡ ಸರ್ಕಾರದ ಯೋಜನೆಗಳು, ಫಲಾನುಭವಿಗಳ ಮಾತುಗಳನ್ನು ಹಂಚಿಕೊಳ್ಳುವ ಮೂಲಕ ಒಂದು ರೀತಿಯಲ್ಲಿ ಸಮಾಜದಲ್ಲಿ ಅರಿವನ್ನು ಮೂಡಿಸುವಂತಹ ಪ್ರಯತ್ನವನ್ನ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಈಗ ಕೇಂದ್ರ ಸರ್ಕಾರದ ವತಿಯಿಂದ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ, ವೃದ್ಧರಿಗೆ ಅಂತ ವಿಶೇಷವಾದ ಕೆಲವು ಜನಪರ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಲಾಗಿದೆ. ಇದು ಮುದ್ರಾ ಯೋಜನೆ ಇರ್ಬೋದು, ಸ್ವನಿಧಿ ಯೋಜನೆ ಇರ್ಬೋದು, ಸುಕನ್ಯಾ ಸಮೃದ್ಧಿ, ಮಾತೃವಂದನ, ಹಾಗೆ ಪಿಂಚಣಿ ಯೋಜನೆಗಳು, ವಿಮಾ ಯೋಜನೆಗಳು, ಈ ಎಲ್ಲ ಯೋಜನೆಗಳು ಇದ್ರೂ ಕೂಡ ಮಾಹಿತಿಯ ಕೊರತೆಯಿಂದಾಗಿ ಕೆಲವು ಸೂಕ್ತ ಫಲಾನುಭವಿಗಳಿಗೆ ಯೋಜನೆಗಳು ತಲುಪ್ತಾ ಇಲ್ಲ. ಸೊ ಅಂಥವರನ್ನ ಹುಡುಕಿ ಅವರಲ್ಲಿ ಅರಿವನ್ನ ಮೂಡಿಸುವಂತಹದ್ದು, ಅವರಿಗೆ ಮಾಹಿತಿಯನ್ನ ನೀಡುವಂತಹದ್ದು ಮತ್ತು ಸಮಾಜದ ತಳಮಟ್ಟದಲ್ಲಿ ಯೋಜನೆಗಳ ಅರಿವನ್ನ ಮೂಡಿಸುವಂತ ಕೆಲಸವನ್ನ ನಮ್ಮ ಇಲಾಖೆ ಮಾಡ್ತಾ ಇದೆ. ಇವತ್ತು ಹಾಗೂ ನಾಳೆ ಸಂಪನ್ಮೂಲ ವ್ಯಕ್ತಿಗಳಿಂದ ಹಲವಾರು ವಿಚಾರ ಸಂಕಿರಣಗಳು ನಡೀಲಿಕ್ಕಿವೆ. ಇವತ್ತು ಆಂಜನೇಯ ಸರ್ ಅವರು ಪಿಂಚಣಿ ಮತ್ತು ವಿಮಾ ಯೋಜನೆಗಳ ಬಗ್ಗೆ ತಮಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ತಾವು ಇಲ್ಲಿ ಪಡ್ಕೊಂಡಂತಹ ಮಾಹಿತಿಯನ್ನ ತಮ್ಮ ಕುಟುಂಬ ಸದಸ್ಯರು ಹಾಗೆ ಅಕ್ಕಪಕ್ಕದವರು, ನೆರೆಹೊರೆಯವರು, ಗೆಳೆಯರು ಅವರೆಲ್ಲರ ಜೊತೆ ಶೇರ್ ಮಾಡಿದಾಗ ಏನಾಗುತ್ತೆ, ಒಂದು ಒಳ್ಳೆಯ ಉತ್ತಮ ಮಾಹಿತಿ ಸಮಾಜದಲ್ಲಿ ಹರಡ್ತದೆ ಮತ್ತು ಸೂಕ್ತ ಫಲಾನುಭವಿಗಳಿಗೆ ಯೋಜನೆ ತಲುಪೋದಕ್ಕೆ ಸಹಾಯ ಆಗ್ತದೆ. ಸೊ ಇವತ್ತು ಹಾಗೂ ನಾಳೆ ನಡೆಯಲಿಕ್ಕಿರುವಂತಹ ಈ ಕಾರ್ಯಕ್ರಮಕ್ಕೆ ತಮ್ಮ ಸಂಪೂರ್ಣ ಸಹಕಾರ ಬೇಕು. ತಾವೆಲ್ಲರೂ ಇಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಮಾಹಿತಿಯನ್ನ ಪಡ್ಕೊಂಡು ಅದರ ಯೋಜನೆಯ ಫಲವನ್ನ, ಅನುಕೂಲವನ್ನ ಪಡ್ಕೊಳ್ಳಿ ಅಂತ ನಮ್ಮ ಇಲಾಖೆ ವತಿಯಿಂದ ಕಳಕಳಿಯ ಮನವಿಯನ್ನ ಮಾಡ್ತಾ ಮಾತುಗಳನ್ನು.
ಸಂವಹನ ಇಲಾಖೆ ಬಳ್ಳಾರಿ, ಶಿವಮೊಗ್ಗ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಇಲಾಖೆ, ನಗರಸಭೆ, ಹೀಗೆ ಹಲವಾರು ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ವಿಶೇಷವಾದಂಥ ಜಾಗೃತಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂಥ ನಮ್ಮ ನೆಚ್ಚಿನ ಅಧ್ಯಕ್ಷರಾದಂಥ ಶ್ರೀ ಮೌಲ ಸರ್ ಅವರೇ, ಉಪಾಧ್ಯಕ್ಷ ಮೇಡಮ್ ಅವರೇ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ರುದ್ರೇಶ್ ಸರ್ ಅವರೇ ಹಾಗೂ ಪ್ರಸನ್ನ ಸರ್ ಅವರೇ ಮತ್ತು ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳೇ, ಆರೋಗ್ಯ ಇಲಾಖೆ ಅಧಿಕಾರಿಗಳೇ, ಮುಖ್ಯವಾಗಿ ಈ ದಿನದ 2 ದಿನದ ಕಾರ್ಯಕ್ರಮಗಳ ರೂವಾರಿಗಳಾದಂಥ ಅಕ್ಷತಾ ಮೇಡಮ್ ಅವರೇ ಮತ್ತು ನಗರಸಭೆಯ ಷಣ್ಮುಖ ಸರ್ ಅವರೇ ಮತ್ತು ಕಂದಾಯ ಇಲಾಖೆಯವರೇ ಮತ್ತು BO ಆಫೀಸ್ನವರೇ ಮತ್ತು ಹೀಗೆ ಹಲವಾರು ಇಲಾಖೆಯ ಅಧಿಕಾರಿಗಳೇ ಮತ್ತು ಮುಖ್ಯವಾಗಿ ಈ ದಿನದ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಮಹಿಳಾ ಮತ್ತು ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳೇ ಮತ್ತು ವಿವಿಧ ಇಲಾಖೆಗಳಿಂದ ಮತ್ತು ನಗರದ ಸಾರ್ವಜನಿಕರೇ, ಗ್ರಾಹಕರೇ ಮತ್ತು ವಿಶೇಷವಾಗಿ TV ಮಾಧ್ಯಮದವರೇ, ದೂರದರ್ಶನದವರೇ ಮತ್ತು ಎಲ್ಲ ಆತ್ಮೀಯ ಸನ್ಮಿತ್ರರೇ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಈ ಇವತ್ತಿನ ವಿಷಯದಲ್ಲಿ ನನಗೆ 2-3 ವಿಷಯಗಳ ಬಗ್ಗೆ ಉಪನ್ಯಾಸ ಮಾಡಿ ಹೇಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮ ಈ ಒಂದು ಕೇಂದ್ರ ಸರ್ಕಾರದ ವಿಕಸಿತ ಭಾರತ 2047, ಈ ವಿಕಸಿತ ಭಾರತದ ಬಗ್ಗೆ ತಮಗೆಲ್ಲ ಈಗಾಗಲೇ ಮನವರಿಕೆ ಆಗಿರಬಹುದು. ಕಳೆದ ಒಂದು ವರ್ಷದ ಹಿಂದೆ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಡೀ ದೇಶಾದ್ಯಂತ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳನ್ನ ಸಮಗ್ರ ಮಾಹಿತಿಯನ್ನು ನೀಡ್ತಾ ಹಲವಾರು ಯೋಜನೆಗಳನ್ನು ರೂಪಿಸುವಂತ ಕಾರ್ಯಕ್ರಮ ಮಾಡಿತ್ತು. ಆದರೆ ಈ ಒಂದು ನಮ್ಮ ಭಾರತ ದೇಶ ಸ್ವತಂತ್ರ ಪಡೆದು ತಮಗೆಲ್ಲ ಗೊತ್ತಿದ್ದಾಗೆ 1947ರಲ್ಲಿ ಭಾರತ ದೇಶ ಸ್ವತಂತ್ರ ಪಡೆಯಿತು. ಈ 1947 ಸ್ವತಂತ್ರ ಪಡೆದ ನಂತರ ಇದಕ್ಕೆ 100 ವರ್ಷ ಶತಮಾನೋತ್ಸವ ಅಂದ್ರೆ ಸುಮಾರು 100 ವರ್ಷ 2047ಕ್ಕೆ ಭಾರತ ಹೇಗಿರಬೇಕು, ಹೇಗೆ ವಿಕಸಿತವಾಗಿರಬೇಕು, ಹೇಗೆ ಇವತ್ತಿನ ಒಂದು ಮುಖ್ಯ ಆಗಿರ್ತಕ್ಕಂಥ ನಮ್ಮ ದೇಶದ ಕಲ್ಪನೆ ಮತ್ತು ಅಭಿವೃದ್ಧಿ ಈ 2047 ಶತಮಾನೋತ್ಸವದ ಸ್ವತಂತ್ರ ಸಂದರ್ಭದಲ್ಲಿ ಹೇಗೆ ವಿಕಸಿತವಾಗಿರಬೇಕು ಅನ್ನೋ ಉದ್ದೇಶನೇ ಈ ಕೇಂದ್ರ ಸರ್ಕಾರದ ಮಹತ್ವವಾದಂಥ ವಿಕಸಿತ ಭಾರತ 2047ರ ಪರಿಕಲ್ಪನೆ. ಹಾಗಾಗಿ 2047ರ ಉದ್ದೇಶ ಇಟ್ಟುಕೊಂಡು ಇವತ್ತು ಅಲ್ಲ, ಮುಂದಿನ 2047ಕ್ಕೆ ದೇಶ ಸ್ವತಂತ್ರ ಕಂಡು 100 ವರ್ಷದ ಸಂದರ್ಭದಲ್ಲಿ ನಮ್ಮ ದೇಶ ಅಭಿವೃದ್ಧಿಯಲ್ಲಿ ಹೇಗಿರಬೇಕು, ಜನಪರ ಕಾಳಜಿಯಲ್ಲಿ ಹೇಗಿರಬೇಕು, ಮಹಿಳಾ ಅಭಿವೃದ್ಧಿಯಲ್ಲಿ ಹೇಗಿರಬೇಕು, ಆರೋಗ್ಯದಲ್ಲಿ ಹೇಗಿರಬೇಕು, ಹೀಗೆ ಹಲವಾರು ವಿಷಯಗಳಲ್ಲಿ ಈಗಾಗಲೇ ತಾವೆಲ್ಲ ನೋಡಿದ್ರಿ. ಛಾಯಾಚಿತ್ರ ಪ್ರದರ್ಶನವನ್ನು ಈ ಒಂದು ನಮ್ಮ ಕೇಂದ್ರ ಸಂವಹನ ಇಲಾಖೆಯವರು ಉತ್ತಮವಾಗಿ ರೂಪಿಸಿದ್ದಾರೆ. ಇಲ್ಲಿ ಈ ಒಂದು ವಿಕಸಿತ ಭಾರತ ಕಲ್ಪನೆ, ಇದರಲ್ಲಿ ಮುಖ್ಯವಾಗಿ ಎಲ್ಲರೂ ಪಾಲ್ಗೊಳ್ಬೇಕು, ಎಲ್ಲರೂ ಇದರ ಪ್ರಯೋಜನ ಪಡೆಯಬೇಕು. ಅಂದರೆ ಇದರ ಉದ್ದೇಶ ಅರಿತುಕೊಳ್ಬೇಕು. ಏಕೆ ನಮ್ಮ ದೇಶ ವಿಕಸಿತವಾಗಬೇಕು, ಯಾವ ರೀತಿ ನಮ್ಮ ದೇಶ ಅಭಿವೃದ್ಧಿಯ ಪಥದಲ್ಲಿ ಹೋಗಬೇಕು, ಎಲ್ಲ ವಿಧದಲ್ಲಿ ಮಹಿಳಾ ಅಭಿವೃದ್ಧಿಯಲ್ಲಿರ್ಬೋದು, ಆರೋಗ್ಯದಲ್ಲಿರ್ಬೋದು, ಕೃಷಿಯಲ್ಲಿರ್ಬೋದು, ವಿದ್ಯಾದಲ್ಲಿರ್ಬೋದು, ಹೀಗೆ ಸರ್ವಾಂಗೀಣ ಪ್ರಗತಿ ಕಾಣಬೇಕಾದ್ರೆ ದೇಶ ಸ್ವತಂತ್ರ ಬಂದು 100 ವರ್ಷದ ಸಂದರ್ಭ 2047ಕ್ಕೆ ಭಾರತದ ಕಲ್ಪನೆ ಈಗಲಿಂದಲೇ ನಾವೆಲ್ಲ ಅದರ ಉದ್ದೇಶ ಇಟ್ಕೊಂಡು ಅದರ ಬಗ್ಗೆ ಶ್ರಮ ವಹಿಸಬೇಕಾದ ಅವಶ್ಯಕತೆ ಉದ್ದೇಶದಿಂದ ಇಂತಹ ಜಾಗೃತಿ ಕಾರ್ಯಕ್ರಮವನ್ನು ಈ ನಮ್ಮ ಅಕ್ಷತಾ ಮೇಡಮ್ ಅವರು ಮತ್ತು ಹಲವಾರು ತಂಡದವರು ಈ ದಿನ ಏರ್ಪಡಿಸಿದ್ದಾರೆ. ಇದೆಲ್ಲ KYC ಆಗಿರ್ತದೆ ತಮಗೆಲ್ಲರಿಗೂ. ಆಧಾರ್ ಕಾರ್ಡು, ಪಾನ್ ಕಾರ್ಡು ಮತ್ತು ಡ್ರೈವಿಂಗ್ ಲೈಸೆನ್ಸ್, ಮೊಬೈಲ್ ನಂಬರು ಇದೆಲ್ಲ ಕೊಟ್ಟಿರ್ತಾರೆ KYC ಮಾಡಿಸೋರು. ನಿಮ್ಮ ಒಂದು ಖಾತೆ ಯಾರು 18ರಿಂದ 40 ವರ್ಷ ವಯಸ್ಸು ಬಿಟ್ಟರೆ ಉಳಿದ ಎಲ್ಲ ಏನಾದ್ರು ಇದರಲ್ಲಿ ಸರ್ಕಾರ ಏನ್ ಮಾಡಿದೆ ಅಂದ್ರೆ 60 ವರ್ಷ ನಂತರ ನನಗೆ ಎಷ್ಟು ಬೇಕು ಆದಾಯ, ತಿಂಗಳ 2,000 ಬೇಕು, 3,000 ಬೇಕು, 5 ನಂಬರ್ ಇರ್ತದೆ. ಇಲ್ಲಿ ನನಗೆ ಈಗ 18 ವರ್ಷ ನನಗಿದೆ ಅಂದ್ರೆ ನನಗೆ 1,000 ರೂಪಾಯಿ ಪಿಂಚಣಿ ಬೇಕನ್ನೋದಾದ್ರೆ ನಾನು ಇವತ್ತು ಬ್ಯಾಂಕ್ನಲ್ಲಿ ಖಾತೆ ಮಾಡಿ ಪ್ರತಿ ತಿಂಗಳು 60 ವರ್ಷ ಆದ ನಂತರ ನನಗೆ 1,000 ರೂಪಾಯಿ ನಾನು ಜೀವನದಲ್ಲಿ ನನಗೆ ಕೊಡ್ತಾರೆ. ಒಂದು ವೇಳೆ ನನಗೆ 2,000 ಬೇಕು ಅನ್ನೋದಾದ್ರೆ ನನಗೆ 18 ವರ್ಷ ಆದ್ರೆ 84 ರೂಪಾಯಿ ಕೊಡ್ತಾರೆ. ಇಲ್ಲ ನನಗೆ 28 ವರ್ಷ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಇದು ಕೊಡೋದು 60 ವರ್ಷ ಆದ ನಂತರ, ಈ ಪಿಂಚಣಿ ಯೋಜನೆ ಜಾರಿ ಬರೋದು 60 ವರ್ಷ, ನಮಗೆ 60 ವರ್ಷ ಆದ ನಂತರ. ಆಗ ನನಗೆ ಏನ್ ಬೇಕು, ತಿಂಗಳು 60 ವರ್ಷ ಆದ ನಂತರ ನನಗೆ 5,000 ರೂಪಾಯಿ ಬಂದ್ರೆ ನಾನು ಅಷ್ಟೊತ್ತಿಗೆ ನನಗೆ ಏನಾಗಿರ್ತದೆ, BP, sugar, ಇನ್ನೊಂದು ಮತ್ತೊಂದು ಕಾಯಿಲೆ ಬಂದಿರ್ಬೋದು, ನನಗೆ ಕಾಯಿಲೆ ಏನಾದ್ರು ಉಪಚಾರ ಬೇಕಾಗ್ತದೆ.